ಎಲ್ರಿಗೂ ನಮಸ್ತೆ. ಈ ವಿಡಿಯೋದಲ್ಲಿ ನಾವು full chicken ರೋಸ್ಟನ್ನ ನಮ್ಮ ಹಳ್ಳೀಲಿ ನಮ್ಮ ತೋಟದಲ್ಲಿ ಮಾಡ್ತಾಯಿದ್ದೀವಿ. ನಾನು, ನಮ್ಮ ಅಪ್ಪ ಎಲ್ಲರೂ ಸೇರಿಕೊಂಡು ಅದು ಬೆಂಕಿ ಹಾಕಿ full chicken roast ಮಾಡ್ತಾಯಿದ್ದೀವಿ. ಅದಕ್ಕೆ ಬೇಕಾಗಿರುವಂತಹ ಸೌದೆ ಎಲ್ಲ ನಾನು ಎತ್ತಿಟ್ಕೋತಾ ಇದ್ದೀನಿ. ನಮ್ಮ ಅಣ್ಣ ಎಲ್ಲ ರೆಡಿ ಮಾಡ್ಕೋತಾ ಇದೆ. ಅದನ್ನು ಕಡ್ಡಿ ನೇತಾಕೋದಕ್ಕೆ ಆ ಕಡೆ ಈ ಕಡೆ ಎರಡು ಮೊಳೆ ಹೊಡೆದು ರೆಡಿ ಮಾಡ್ಕೋತಾ ಇದ್ದಾರೆ. ನಾನು ನಮ್ಮ ಅಪ್ಪನ ನಮ್ಮ ಅಣ್ಣ ಅಂತಲೇ ಕರೆಯೋದು. ಅದು ಚಿಕ್ಕದ್ರಿಂದ ರೂಢಿ ಆಗಿಬಿಟ್ಟಿದೆ. ಹಾಗಾಗಿ ಅಲ್ಲಿಗೆ ಏನೇನು ಬೇಕೋ ಅದನ್ನು ನಾನು ಇಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಬಾಳೆ ಎಲೆ ಬೇಕು ಒಂದೆರಡು, ಮತ್ತು ಇನ್ನೇನೆಲ್ಲ ತೋಟದಲ್ಲೇ ಸಿಗುತ್ತಲ್ಲ, ಒಂದು ಅಡಿಕೆ ಪಟ್ಟೆ, ಮತ್ತು ಒಂದು ಸ್ವಲ್ಪ ಬಾಳೆ ನಾರು ಎಲ್ಲ ರೆಡಿ ಮಾಡಿಕೊಂಡು ತೊಗೊಂಡು ಹೋಗೋಣ.
Come, let's come. Let's go. ನೀರನ್ನ ನೀರು ಬಾಯಿ ಬಾಯಿ ನಿಂದ್ಬಿಟ್ಟಲ್ಲ, ಈಗ ನೀರು ಕೊಡು. ತಮರಣ ಇಲ್ಲಿ ನೀರ ನೀರು ತಂಬಾರಣ ಕೊಳೆಯೋಣ.
ಅದು ನಿಯಂತ್ರಣ ಐತಲ್ಲ ಪಾಪ.
ಸರಿ, ಸುಮ್ಮನೆ ಹಿಂಗೆ ಅನ್ಬೇಕಲ್ಲ ತಂಬರಣ. ಹ್ಞೂ ಉಯ್ ಮ್ಯಾಲಿಂದ. ಬಿಡು ಈಗ ಸಾಕು. ಇದು ಕುಯ್ಯು ಒಂದಿಷ್ಟ.
ಅದಕ್ಕೆ ಹಾಕಿರುವಂತಹ ಇಂಗ್ರೀಡಿಯೆಂಟ್ಸ್ ಏನಂದರೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಪೇಸ್ಟು, ಮತ್ತು ಪುಡಿಗಳು ಬಂದು 1.5 ಸ್ಪೂನ್ ಖಾರದ ಪುಡಿ, ಮತ್ತು 1 ಸ್ಪೂನ್ ಉಪ್ಪು, ಮತ್ತು ಅರ್ಧ ಸ್ಪೂನು ಅರಿಶಿಣ ಪುಡಿ, ಮತ್ತು 1 ಸ್ಪೂನು ಚಿಕನ್ ಫ್ರೈ ಪೌಡರು. ಇಷ್ಟು ಹಾಕಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಅದೆಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ಅದಕ್ಕೆ ಅರ್ಧ ಹೋಳು ನಿಂಬೆಹಣ್ಣನ್ನು ಹಿಂಡಿ ಫುಲ್ ಅದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ನಿಂಬೆಹಣ್ಣು ಹಿಂಡ್ತೀನಿ.
ನೀನು ಇದೆಯಲ್ಲ, ನಿಂತಲ್ಲ ಇರ್ತಲ್ಲ ಬೆಂಕಿ.
ಅದೆಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಅದು ಪೇಸ್ಟನ್ನು ಚಿಕನ್ಗೆಲ್ಲ ನೀಟಾಗಿ ಹಚ್ಚಬೇಕು. ಒಳಗಡೆ ಎಲ್ಲ ನೀಟಾಗಿ ಹಚ್ಚಿ ರೆಡಿ ಮಾಡ್ಕೋಬೇಕು. ನೋಡಿ, ಇವಾಗೆಲ್ಲ ಆಗಿದೆ. ಹಚ್ಚಿ ನೀಟಾಗಿ ಹಚ್ಚಿದ್ದೀವಿ. ನೋಡಿ, ಹೀಗೆ ಹಚ್ಕೋಬೇಕೆಲ್ಲ. ಪೇಸ್ಟೆಲ್ಲ ಫುಲ್ಲು ಚಿಕನ್ ತುಂಬ ಬರೋ ಹಾಗೆ ಹಚ್ಕೋಬೇಕು.
ಹ್ಞೂ, ಇದನ್ನ ಕಟ್ಬೇಕು. ಹಾಂ.
ಇವಾಗ ಎಲ್ಲ ಕಟ್ಟಿ ರೆಡಿಯಾಗಿದೆ. ಚಿಕನ್ ಬೇಯಿಸೋದಕ್ಕೆಲ್ಲ ರೆಡಿ ಮಾಡಿದ್ದೀವಿ. ಇವಾಗ ಕೆಳಗಡೆಯಿಂದ ಬೆಂಕಿ ಹಾಕ್ಬೇಕು ಅದಕ್ಕೆ. ಅದಕ್ಕೂ ಎಲ್ಲ ಸ್ವಲ್ಪ ಸೌದೆ ಚಿಕ್ಕ ಚಿಕ್ಕದೆಲ್ಲ ರೆಡಿ ಮಾಡಿಟ್ಟಿದ್ದೀವಿ. ಇವಾಗ ಹಚ್ಚೋಣ. ಹೀಗೆ ಉರಿ ತಾಗೋ ಹಾಗೆ ಅದಕ್ಕೆ ಬೆಂಕಿ ಹಾಕ್ಬೇಕು ಕೆಳಗಡೆಯಿಂದ. ಆಲ್ಮೋಸ್ಟ್ ಒಂದು 20 ನಿಮಿಷ ಬೇಯಿಸ್ಬೇಕಾಗುತ್ತೆ ಇದು. ಒಳಗಡೆ ಎಲ್ಲ ನೀಟಾಗಿ ಬೇಯಬೇಕಂದ್ರೆ ಒಂದು 20 ನಿಮಿಷ ಬೇಯಿಸಿದ್ದೀವಿ ನಾವು. ಚೆನ್ನಾಗಿ ಬೆಂದಿತ್ತು.
ಒಂದು ಕಡೆ ಎಲ್ಲ ಬೆಂದಮೇಲೆ ಇವಾಗ ಅದು ಉಲ್ಟಾ ಮಾಡಿದ್ದೀವಿ. ಇವಾಗ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಬೇಕು ಮೇಲ್ಗಡೆ.
ಇದು ಸ್ಕಿನ್ ಔಟ್ ಅಲ್ಲ, ಸ್ಕಿನ್ ಇರೋದ್ರಿಂದ ಸೀದ್ ಮೇಲ್ಗಡೆ ಸೀದಂಗೆ ಕಾಣಿಸ್ತಿದೆ ಅಷ್ಟೆ.
ನೋಡಿ, ಇವಾಗೆಲ್ಲ ಬೆಂದು ರೆಡಿಯಾಗಿದೆ. ತೊಗೊಂಡು ಹೋಗ್ತಾಯಿದ್ದೀನಿ, ನೋಡೋಣ ಹೇಗಿರುತ್ತೆ, ಟೇಸ್ಟ್ ಮಾಡಿ ಹೇಳ್ತೀವಿ ಬನ್ನಿ.
ನೋಡಿ, ಹಿಂಗೆ ಬೇಯಿಸಿದೀವಿ ನೋಡಿ. ಬಾ.
ಹಾಂ, ಇವಾಗ ಚೆನ್ನಾಗಿ ಕಾಣಿಸುತ್ತೆ ನೋಡಿ ಹೇಗೆ ಬೆಂದಿದೆ ಅಂತ. ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿದೆ, ಖಾರ ಎಲ್ಲ ಚೆನ್ನಾಗಿ ಹಿಡಿದಿದೆ. ಇವಾಗ ಅದಕ್ಕೆ ಸ್ವಲ್ಪ ನಿಂಬೆ ಹುಳಿ ಹಿಂಡ್ಬಿಟ್ಟು ತಿಂದರೆ ಮುಗೀತು.
ನಿಂಬೆಹಣ್ಣು ಹಿಂಡ್ಕೊಂಡು ಕಿತ್ಕೊಳ್ಳೋಣ ಕಿತ್ಕೊಳ್ಳೋಣ.
ಬಡ್ಡೆಲಿ ಒಂದು ಬಿಟ್ಟೈತೆ.
ಹ್ಞೂ ಚಿನ್ನಿ.
ಇವತ್ತಿನ ವಿಡಿಯೋ ಇಷ್ಟೇ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.
ಇಸ್ಕ ಇಲ್ಲ.
ಹ್ಞೂ, ಆಫ್ ಮಾಡಿ ಹಾಕು.